ಈ ಮುಷ್ಕರದಿಂದ ಇವತ್ತು ಸರ್ಕಾರ ಪ್ರಮುಖ ಬೇಡಿಕೆಯನ್ನು ಅದೊಂದನ್ನ ಮಾತ್ರ ತಡೆ ಹಿಡಿದು 9 ಬೇಡಿಕೆಗಳನ್ನು ಈಡೇರಿಸಿದ್ದಕ್ಕೆ ನಮಗೆಲ್ಲ ಖುಷಿಯಾಗಿದೆ. 3 ತಿಂಗಳ ಕಾಲಾವಧಿಯನ್ನು ತೆಗೆದುಕೊಂಡು 3 ತಿಂಗಳ ನಂತರ ನೌಕರನ್ನಾಗಿ ಘೋಷಣೆ ಮಾಡಲು ಸರ್ಕಾರ ಒಪ್ಪಿದೆ. ಹೀಗಾಗಿ ಎಲ್ಲ ಸಿಬ್ಬಂದಿಗಳ ಕಡೆಯಿಂದ ನಾನು ಸರ್ಕಾರಕ್ಕೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಕೊಂಡ್ರ ಆ 8 ಬೇಡಿಕೆಗಳನ್ನು ಆಲ್ರೆಡಿ ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ. ಫಸ್ಟ್ 8 ಕಂಡಕ್ಟರ್ ಯಾವುದು ಕಂಡಕ್ಟರ್ ಕರ್ತವ್ಯ ನಿರ್ವಹಿಸಿದಾಗ NNC ಅಂದ್ರೆ not issue, not collected.
Not collected.
ಅವ್ರಿಗೆ ನೌಕರರು ಕರ್ತವ್ಯ ಇದ್ದಾಗ ಅವ್ರೇನು ಒಂದು ವಿಮೆ ಒಳಗೆ ಅವ್ರು ಸರ್ಕಾರ ಯಾವುದು ಆರೋಗ್ಯ ವಿಮೆ ಒಳಗೆ ಅವ್ರು ಇದು ಮಾಡ್ರೆ, ಇನ್ ಕೇಸ್ ಅವರು ಇನ್ ಡ್ಯೂಟಿ ಒಳಗೆ ಕರೋನಾ ಪರಿಹಾರ ಕೊಡ್ಲಿಕ್ಕೆ ಒಪ್ಕೊಂಡದ.
ಅವ್ರಿಗೆ ಗೊತ್ತು.
ಆಮೇಲೆ 6ನೇ ವೇತನ ಆಯೋಗ ಅದನ್ನು ಕೊಡ್ಲಿಕ್ಕೆ ಒಪ್ಕೊಂಡದ. ಇವಿಷ್ಟೆಲ್ಲ 8 ಮೊದಲೇ ಮೇನ್ ನಮ್ಮ ಟಾರ್ಗೆಟ್ ಇದ್ದಿದ್ದು ಸಾರಿಗೆ ನೌಕರರು ಸರ್ಕಾರಿ ನೌಕರ ಆಗ್ಬೇಕಿತ್ತು. ಬಟ್ ಆ ಒಂದು ಬೇಡಿಕೆಗೆ ಈ ಸರ್ಕಾರ ಸ್ಪಂದನೆ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಮುಂದಿನ ದಿನಮಾನಗಳಲ್ಲಿ ಸ್ಪಂದನೆ ಮಾಡ್ತಂತ ಹೇಳೈತಿ. ಅದು ಕಾದು ನೋಡ್ಬೇಕಷ್ಟೇ, ಎಲ್ಲಿವರೆಗೆ ಸ್ಪಂದನೆ ಮಾಡ್ತಾರೋ. ಮುಂದಿನ ದಿನಮಾನ ಅದು ಒಂದು ಹೋರಾಟ ಎಷ್ಟು 3 ತಿಂಗಳಾದ್ಮೇಲೆ ಅದು ಒಂದು ಮುಂದಿನ ದಿನಮಾನದಲ್ಲಿ ಅದನ್ನೂ ಒಂದು ಹೋರಾಟ ಹಾಕುವಂತ ಹೇಳಿ ಈ ಸಂಬಂಧ ಹೇಳ್ಬಸ್ತಾ ಇದ್ದೆ.